ಬಂಧುಗಳೇ, ನಮಸ್ಕಾರಗಳು. ಮೊಟ್ಟ ಮೊದಲಿಗೆ ತಮಗೆಲ್ಲ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಕನ್ನಡಾಂಬೆಯನ್ನು ಕುರಿತು ಒಂದು ಕಿರುಗೀತೆ ಬಂಧುಗಳೇ. ಕನ್ನಡಾಂಬೆ ನಿನಗೆ ನಿನ್ನ ಜನ್ಮದಿನದ ಶುಭಾಶಯಗಳು ತಾಯಿ. ಕನ್ನಡಾಂಬೆ ನಿನಗೆ ನಿನ್ನ ಜನ್ಮದಿನದ ಶುಭಾಶಯಗಳು ತಾಯಿ ನಿನಗೆ, ಶುಭಾಶಯಗಳು ತಾಯಿ ನಿನಗೆ. ನಿನ್ನ ನುಡಿಯು ಸಿರಿಗನ್ನಡ, ನಿನ್ನ ನುಡಿಯು ಕಸ್ತೂರಿಯಂತೆ, ನಿನ್ನ ನುಡಿಯು ಸಿರಿಗನ್ನಡ, ನಿನ್ನ ನುಡಿಯು ಕಸ್ತೂರಿಯಂತೆ. ಕನ್ನಡಾಂಬೆ ನಿನಗೆ ಹೃದಯ ತುಂಬಿ ನನ್ನ ನಮನ, ಕನ್ನಡಾಂಬೆ ನಿನಗೆ ಹೃದಯ ತುಂಬಿ ನನ್ನ ನಮನ ತಾಯಿ ನಿನಗೆ. ಗಂಗ ಕದಂಬ ಚಾಳುಕ್ಯ ಅರಸರು, ಗಂಗ ಕದಂಬ ಚಾಳುಕ್ಯ ಅರಸರು ಆಳಿದರು ತಾಯಿ ನಿನ್ನ ಮಡಿಲಲಿ, ಆಳಿದರು ತಾಯಿ ನಿನ್ನ ಮಡಿಲಲಿ. ಗಂಗ ಕದಂಬ ಚಾಳುಕ್ಯ ಅರಸರು ಆಳಿದರು ತಾಯಿ ನಿನ್ನ ಮಡಿಲಲಿ. ಹೆಚ್ಚಿಸಿತು ಕೀರ್ತಿ ಆ ಅರಸರಿಂದ ತಾಯಿ ನಿನಗೆ, ಹೆಚ್ಚಿತು ಕೀರ್ತಿ ಆ ಅರಸರಿಂದ ತಾಯಿ ನಿನಗೆ. ಕನ್ನಡಾಂಬೆ ನಿನಗೆ ನಿನ್ನ ಜನ್ಮದಿನದ ಶುಭಾಶಯಗಳು. ಕನ್ನಡಾಂಬೆ, ಕನ್ನಡಾಂಬೆ ನಿನಗೆ ನಿನ್ನ ಜನ್ಮದಿನದ ಶುಭಾಶಯಗಳು ತಾಯಿ, ಶುಭಾಶಯಗಳು, ಶುಭಾಶಯಗಳು ತಾಯಿ ನಿನಗೆ.